ಹಲೋ ಎವ್ರಿವನ್, 16ನೇ ಪ್ರಶ್ನೆಯನ್ನ ನೋಡೋಣ. 2x plus 3y ಸಮ 16 ಈ ರೇಖಾತ್ಮಕ ಸಮೀಕರಣಕ್ಕೆ ಸರಿ ಹೋಗುವ ಎಕ್ಸ್ ಮತ್ತು ವೈಗಳ ಬೆಲೆ. ಯಾವ ಬೆಲೆಯನ್ನ ಆದೇಶಿಸಿದಾಗ ಸಮೀಕರಣ 0 ಆಗತ್ತೆ ಅನ್ನೋದನ್ನ ನಾವು ನೋಡ್ಬೇಕು. ಇದು ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣದ ಒಂದು ಸಾಮಾನ್ಯ ಸ್ವರೂಪ. ಹಾಗಾಗಿ ಈ ಸಮೀಕರಣವನ್ನು ಅದೇ ರೂಪದಲ್ಲಿ ಬರ್ಕೊಂಡ್ರೆ 2x plus 3y minus 16 ಸಮ 0 ಅಂತ ಆಗತ್ತೆ. ಈಗ ಬೆಲೆಗಳನ್ನ ಆದೇಶಿಸಿದಾಗ ಮೊದಲನೆಯದು 2 ಗುಣಿಸು 5 ಪ್ಲಸ್ 3 ಗುಣಿಸು 2 ಮೈನಸ್ 16 ಸಮ 0 ಅನ್ನೋದನ್ನ ನೋಡಬಹುದು. ಐದೆರಡ್ಲೆ 10 ಪ್ಲಸ್ ಮೂರೆರಡ್ಲೆ 6 ಮೈನಸ್ 16 ಸಮ 0. 10 ಪ್ಲಸ್ 6 16 ಆಗತ್ತೆ. ಇದು ಪ್ಲಸ್ 16 ಹಾಗೆ ಮೈನಸ್ 16, ಇದೆರಡು ಕ್ಯಾನ್ಸಲ್ ಆಗಿ ನಮಗೆ ಈ ಭಾಗದಲ್ಲೂ 0 ಸಿಗತ್ತೆ. 0 0ಗೆ ಸಮ ಅನ್ನೋದನ್ನ ನೋಡಬಹುದು. ಸೊ ಎ ಸರಿಯಾದಂತಹ ಉತ್ತರ ಆಗಿರುತ್ತೆ.